ಆತ್ಮೀಯ ಒಡನಾಡಿ ರಾಜ್ಯದ ಮಾದಿಗ ಸಮುದಾಯದ ಬಂಧುಗಳೇ ಮತ್ತು 101 ಜಾತಿಯಲ್ಲಿರುವಂಥ ಮೀಸಲಾತಿಯ ವ್ಯಕ್ತಪಡಿಸುವಂಥ ಸಮುದಾಯಗಳು, 101 ಸಮುದಾಯಗಳಲ್ಲಿರ್ತಕ್ಕಂಥ ನಮ್ಮೆಲ್ಲ ಆತ್ಮೀಯರು, ಈ ಒಳ ಮೀಸಲಾತಿ ಹೋರಾಟ ಫ್ರೀಡಂ ಪಾರ್ಕಲ್ಲಿ ನಡೀತಾ ಇದೆ. ಈ ಹೋರಾಟ ನಾಳೆ 19ನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಅಧಿವೇಶನದಲ್ಲಿ ಸಂಜೆ 5 ಗಂಟೆಗೆ ಅದನ್ನು ವಿಷಯನ ಇಟ್ಟಿದ್ದಾರೆ. ಆದರೆ ಆ ಒಂದು ವಿಷಯಕ್ಕೆ ತಕ್ಕ ಹಾಗೆ ಅದು ಆ ಅಧಿವೇಶನದಲ್ಲಿ ತೀರ್ಮಾನ ಮಾಡೋದಕ್ಕಾದರೆ ನಮ್ಮ ಕೂಗು ಇಲ್ಲಿ ಬಲಿಷ್ಠವಾಗಬೇಕು. ನಾವು ಮನೆಯಲ್ಲಿ ಕೂತ್ರೆ ಮೀಸಲಾತಿ ಸಿಗಲ್ಲ, ಮನೆಯಲ್ಲಿ ಮಲಗಿದ್ರೆ ಮೀಸಲಾತಿ ಸಿಗೋದಲ್ಲ, ನನಗೆ ಬದುಕು ಬಾಳವೈತೆ ಅಂದರೆ ಮೀಸಲಾತಿ ಸಿಗೋದಲ್ಲ, ನಿಮ್ಮ ಒಟ್ಟಿಗಿಟ್ಟಿಲ್ಲ ಅಂದ್ರೂ ಕೂಡ ಒಂದು ದಿನದ ಸಮಸ್ಯೆ ಇದ್ರೂ ಕೂಡ ನಿಮಗೆ ಮೀಸಲಾತಿ ಸಿಗೋದಿಲ್ಲ. ಆದರೆ ಅದನ್ನು ಮೀರಿ ಇಡೀ ರಾಜ್ಯದ ಜನತೆ ಇಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕಿಗೆ ಬರಬೇಕು. ಕಳೆದ 11ನೇ ತಾರೀಕಿನಿಂದ ಒಳ ಮೀಸಲಾತಿ ನಡೀತಾ ಇದೆ. ಇದೆಲ್ಲ ನಿಮಗೆ ನೋಡಿರಿ, ಮಾಧ್ಯಮ ನೋಡಿರಿ, TV ಮಾಧ್ಯಮದ ನೋಡಿರಿ, ಎಲ್ಲ ಗಮನಿಸಿದ್ದೀರಿ. ಆದರೆ ನೀವು ಸೋಮಾರಿತನ ನೀವು ಇದ್ದರೆ, ಮಲಗಿದರೆ ನಿಮಗೆ ಮೀಸಲಾತಿ ಸಿಗೋದಿಲ್ಲ. ಮುಂದಿನ ದಿನಗಳಲ್ಲಿ ನಮಗೆ ಕೆಟ್ಟ ಬೋಕಿನ ಕೊಡ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ನಮ್ಮ ನಿಲುವು, ನಮ್ಮ ಬದ್ಧತೆ, ನಮ್ಮ ಜವಾಬ್ದಾರಿ ಏನಿರಬೇಕು? ಕಡ್ಡಾಯವಾಗಿ ಇಡೀ ರಾಜ್ಯದ ಜನತೆ ನಿಮ್ಮ ಬದುಕನ್ನ, ನಿಮ್ಮ ಕಷ್ಟಗಳನ್ನ, ನಿಮ್ಮ ನೋವನ್ನು ಬಿಟ್ಟು ಬೆಂಗಳೂರು ಕಡೆಗೆ ಹೆಜ್ಜೆ ಹಾಕ್ರಿ. ಪ್ರತಿಯೊಬ್ಬರು ಕೈಯ ಒಂದು ಬುತ್ತಿ, ಮನೆಗೊಬ್ಬ ವ್ಯಕ್ತಿ, ಇಲ್ಲೇ ನಿದ್ದೆ ಇಲ್ಲೇ ಮುದ್ದೆ ಹೋರಾಟ ನಡೀತಾ ಇದೆ. ಕಡ್ಡಾಯವಾಗಿ ನೀವೆಲ್ಲರೂ ಇಡೀ ಸಮುದಾಯಗಳನ್ನ ಹಳ್ಳಿ ಹಳ್ಳಿಗೂ, ಗ್ರಾಮ ಗ್ರಾಮದ, ನಗರ ನಗರದಲ್ಲಿರ್ತಕ್ಕಂಥ, ಸ್ಲಮ್ಮಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಸಮುದಾಯದ ಮಾದಿ ಸಮುದಾಯ ಮತ್ತು 101 ಜಾತಿಯಲ್ಲಿರ್ತಕ್ಕಂಥ ಮೀಸಲಾತಿ ಪಡೆಯುವಂಥ ಮನಸ್ಸುಗಳು ಕಡ್ಡಾಯವಾಗಿ ನೀವು ಫ್ರೀಡಂ ಪಾರ್ಕ್ಗೆ ಬರಲೇಬೇಕು. ಇದು ಬಂದರೆ ನಮ್ಮ ಅಂತಿಮ ಘಟ್ಟ, ನಮ್ಮ ನೋವು ಕಷ್ಟ ಎಲ್ಲ ಇಲ್ಲೇ ಕೊನೆಗೊಳ್ತದೆ. ಕಡ್ಡಾಯವಾಗಿ ಬರಲೇಬೇಕು. ಎಲ್ರಿಗೂ ನಿಮಗೆ ಮನವರಿಕೆ ಮಾಡ್ತಾ ಇದ್ದೀನಿ, ಇಲ್ಲಾಂದ್ರೆ ಕೈ ತಪ್ಪೋಗುತ್ತೆ. ಎಚ್ಚರಗೊಳ್ರಿ, ಎಚ್ಚರಗೊಳ್ರಿ. ಜೈ ಭೀಮ್, ಲಾಲ್ ಸಲಾಂ. Thank you. Kariyappa Gudimani.